ಸ್ಟೇಡಿಯಮ್ಮಲ್ಲಿ ಮೇಲ್ಛಾವಣಿ ಬಿದ್ದುಬಿಟ್ಟಿತ್ತು. ಮೇಲ್ಛಾವಣಿ ಅಲ್ಲ ಅದು. ಸೊ ಅದು ಇನ್ನೂ ಪ್ರಾರಂಭನೇ ಆಗಿಲ್ಲ. ಬಹುಶಃ ಅದನ್ನು ನಾವು ದೇವರು ಒಳ್ಳೇದು ಮಾಡಿದರು. ಯಾರು ಕಾರ್ಯಕ್ರಮಗಳು ಯಾವುದು ಶುರುವಾಗದೇನೆ ಬಿದ್ದು ಬಿದ್ದಿದ್ದು ಒಳ್ಳೇದಾಯಿತು. ಒಳ್ಳೇದಾಯ್ತಂದರೆ ಅನಾಹುತ ತಪ್ಪಿತು. ಸೊ ಇಂಥ ಕಳಪ ಕ- ಕಾಮಗಾರಿಗಳು ಇನ್ನು ಮುಂದೆ ಆಗಬಾರ್ದು ಅಂತ ನಮ್ಮೆಲ್ಲ ಪಿ ಡಬ್ಲ್ಯೂ ಡಿ ಅಧಿಕಾರಿಗಳಿಗೆ ನಾನು ಆ, ಆ, ಇವೆಲ್ಲ ಸೂಚನೆ ಕೊಟ್ಟಿದ್ದೇನೆ.
ಸರ್,
ಎಲ್ಲಿ ನಮ್ಮ ತಾಲೂಕಲ್ಲಿ ಎಲ್ಲೂ ಕೂಡ ರೋಡ್ ಕಾಮಗಾರಿಗಳಾಗಲಿ ಅಥವಾ ಬಿಲ್ಡಿಂಗ್ ಕಾಮಗಾರಿಗಳಾಗಲಿ ಎಲ್ಲಿಯೂ ಕೂಡ ಕಾಮ ಕಳಪೆ ಕಾಮಗಾರಿಗಳು ಇನ್ನು ಮುಂದೆ ಆಗಬಾರ್ದು ಅಂತ ಎಲ್ಲ ನಮ್ಮ ಅಧಿಕಾರಿಗಳಿಗೆ ಆ, ಸೂಚನೆ ಕೊಟ್ಟಿದ್ದೇನೆ. ಆದರೆ ಅವರು they will be held responsible totally. ಅರ್ಥ ಆಯ್ತಾ? ಅದೊಂದು.
ಸರ್, ಜನ.